ಸರಿ, ಇವತ್ತು ನಾನು ನಿಮಗೆ G P Rajarathnam ಅವರು ಬರೆದಿರೋ ಒಂದು ಹೊಸ ಪದ್ಯ ಹೇಳ್ಕೊಡ್ತೀನಿ.
ಸರ್, ಅವ್ರು ಯಾರು ಸರ್?
ಅವರು ಹಿರಿಯರು.
ಅಂದ್ರೆ ಹಿರಿಯರವರ?
ಅಲ್ಲಲ್ಲ, ಹಿರಿಯರು ಅಂದ್ರೆ ದೊಡ್ಡವರು ಅಂತ ಅರ್ಥ. ಕೂತ್ಕೋ.
ಅವರು ದೊಡ್ಡವರಾಗಿ ನಮ್ ಚಿಕ್ಕ ಕ್ಲಾಸ್ ಯಾಕೋ ಬಂದಿದ್ದಾರೆ? ಅವರು ದೊಡ್ಡರು, ಅದಕ್ಕೆ.
ಹಾಗೆಲ್ಲ ಮಾತಾಡ್ಕೊಡುದು. ವಿಶ್ವ, ಹೇಳು ಮೇಲಕ್ಕೆ. ತಪ್ಪಾಯ್ತು ಅಂತ ಕೇಳ್ಕೊ. ತಪ್ಪಾಯ್ತು ಅನ್ನು.
ಅಯ್ಯೋ ಅನ್ಲಿ ಬಿಡಿ, ನನ್ನ ಈ ಅವಸ್ಥೆ ನೋಡಿ ಆ ಮಗು ಹಾಗಂದಿದೆ. ಅನ್ಲಿ ಬಿಡಿ,
ತಪ್ಪಾಯ್ತು ಸರ್.
ಕೂತ್ಕೋ.
ತಪ್ಪು ಇಲ್ಲ ನೆಪ್ಪು ಇಲ್ಲ, ಕೂತ್ಕೊಂಬರಿ.
ಪದ್ಯ ಹೇಳ್ಕೊಡ್ತೀನಿ ಇವಾಗ. Namma Maneya Sanna Paapa. ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪವಿರುವುದು, ಎತ್ತಿಕೊಳ್ಳಲು ಹೋದರದಕ್ಕೆ ಕೋಪ ಬರುವುದು, ಕೋಪ ಬರಲು ಗಟ್ಟಿಯಾಗಿ ಕಿರಿಚಿಕೊಳ್ಳುವುದು, ಕಿರಿಚಿಕೊಂಡು ತನ್ನ ಮೈ ಪರಚಿಕೊಳ್ಳುವುದು, ಮೈಯ ಪರಚಿಕೊಂಡು ಪಾಪ ಅತ್ತು ಕರೆಯುವುದು, ಅಳಲು ಕಣ್ಣಿನಿಂದ ಸಣ್ಣ ಮುತ್ತು ಸುರಿಯುವುದು. ಪಾಪ ಅತ್ತರಮ್ಮ ತಾನು ಅತ್ತು ಬಿಡುವಳು, ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು. ಪಾಪ ಪಟ್ಟು ಹಿಡಿದ ಹಠವು ಸಾರ್ಥಕವಾಯಿತು, ಕಿರುಚಿ ಪರಚಿ ಅಳುವುದೆಲ್ಲ ಅರ್ಥವಾಯಿತು. ಹೇಗಿದೆ ನಮ್ಮ G P Rajarathnam ಅವರ ಪದ್ಯ?